Hello friends, good morning. Welcome back to the channel Krupa Malnad. ನಾನು ಕೃಪಾ. ಇವತ್ತು ತಿಂಡಿ ದೋಸೆ. ದೋಸೆಗೆ ಆಲೂಗಡ್ಡೆ ಪಲ್ಯ ಹಾಗೆ ಕಾಯಿ ಚಟ್ನಿ ಮಾಡೋಣ ಅಂತ. ಶ್ರೇಯುಗೆ ತುಂಬ ಇಷ್ಟ ಅದು, ಹಾಗಾಗಿ ಅವನು ಮಾಡು ಅಂತ ಹೇಳಿದ್ದ, ಹಾಗಾಗಿ ಅದನ್ನೇ ಮಾಡ್ತಾಯಿದ್ದೀನಿ. ರಾತ್ರಿನೇ ಆಲೂಗಡ್ಡೆನ ಬೇಯೋದಕ್ಕೆ ಹಾಕಬೇಕಾಗಿತ್ತು, ನಾನು ಮರೆತುಬಿಟ್ಟೆ. ಹಾಗಾಗಿ ಈಗ ಬೆಳಗ್ಗೆ ಎದ್ದು ಆಲೂಗಡ್ಡೆನ ಬೇಯಿಸ್ತಾ ಇದ್ದೀನಿ. ಫಿಲ್ಟ್ರಲ್ಲಿ ನೀರು ಅದು ಒಂದೊಂದು ಸಲ ಏನಾಗುತ್ತೆ ಅಂದರೆ ನೀರು ಹೊರಗಡೆ ಎಲ್ಲ ಚೆಲ್ಲಿಬಿಡುತ್ತೆ. ಅದು ಹಾಗೆ ಬಿಟ್ಟರೆ ಅದು ಕಲೆ ಕಲೆ ಆಗಿದೆ ಕೂಡ ಈಗ. ಹಾಗಾಗಿ ನಾನು ಆದ ತಕ್ಷಣ ಫಸ್ಟ್ ಅದನ್ನು ಒರೆಸ್ತೀನಿ. ಆವಾಗಿನ ಕೆಲಸ ಆವಾಗಲೇ ಮಾಡಿಕೊಂಡ್ರೆ ಕ್ಲೀನಾಗಿರುತ್ತೆ. ಒಂದೊಂದು ಸಲ ಗೊತ್ತಲ್ವಾ, ಮಕ್ಕಳೆಲ್ಲ ಆವಾಗಿದ್ದಾಗ ಅದು ಒರೆಸ್ದೆ ಅದು ಬಿಳಿ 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 ಆಗಿಬಿಟ್ಟಿದೆ. ಅದಕ್ಕೆ ನಾನೀಗ ಒಂಚೂರು ನೀರು ಬಿತ್ತು ಅಂದರೂ ಫಸ್ಟ್ ಅದನ್ನು ಒರೆಸ್ಕೊಂಡ್ಬಿಡ್ತೇನೆ. ಮತ್ತು ಇವಾಗ ಅಡುಗೆ ಮನೆ ಮಾಡಿಸಿರೋದ್ರಿಂದ ಆ ಹ್ಯಾಂಡಲ್ಗಳು ಅದೆಲ್ಲ ಪದೇ ಪದೇ ಒರೆಸ್ಬೇಕಾಗುತ್ತೆ. ನನಗೆ ಅದೇ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿದೆ. ಹಾಗೆಯೇ ನಿನ್ನೆ ರಾತ್ರಿ ಜೋಳ ಬೇಯಿಸಿದ್ದೆ. ಶ್ರೇಯು ಅದರಲ್ಲಿ ಎರಡು ಪೀಸ್ ತಿಂದಿದ್ದಾನೆ. ಅಲ್ಲ, ಅವನು ಒಂದು ಪೀಸು ನಾನು ಒಂದು ಪೀಸು ತಿಂದ್ವಿ. ತುಂಬ ದೊಡ್ಡ ಇತ್ತು ಜೋಳ ಮತ್ತು ತುಂಬ ಚೆನ್ನಾಗಿತ್ತು. ನಾವು ಅವತ್ತು ಶ್ರೇಯುನ ಕರ್ಕೊಂಬರ್ಬೇಕಿದ್ರೆ ತಂದಿರೋದು ಜೋಳ ಅದು. ನಾನು ಹಾಗೆ ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಚೆನ್ನಾಗಿತ್ತು. ಹಾಗೆಯೇ ಈಗ ನಮ್ಮನೆಯವರು ಬಂದರು, ಅವರಿಗೆ ನಾನು ಟೀನ ಮಾಡಿ ಕೊಡ್ತಾಯಿದ್ದೀನಿ.
ನಮ್ಮನೆಯವರು ಬೇಗ ತೋಟಕ್ಕೆ ಹೋಗ್ತಾರಲ್ಲ, ನನಗೆ ಮೊನ್ನೆ ಒಂದು ಕಮೆಂಟ್ ಬಂದಿತ್ತು, ಯಾಕೆ ಅಷ್ಟು ಬೇಗ ಹೋಗ್ತಾರೆ ಅವರು ಅಂತ. ಅವರು ಯಾವಾಗಲೂ ಅಷ್ಟೇ ಬೆಳಗ್ಗೆ ಏಳೋದು ಕೂಡ ಬೇಗನೆ, ಅವ್ರು ಮಲಗೋದು ಬೇಗನೆ. ಹತ್ತು ಗಂಟೆ ಒಳಗೆ ಮಲಗ್ತಾರೆ. ಹತ್ತು ಗಂಟೆ ಲೇಟ್ ಆಯಿತು, ಒಂಬತ್ತುವರೆ ಒಳಗೆ ಅವರು ಮಲಗ್ತಾರೆ. ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಏಳೋದು ಅವರ ರುಟೀನೇ ಆ ಥರ ಇದೆ. ಅವರು ತುಂಬ ವರ್ಷಗಳಿಂದ, ಒಂದು ಮೂವತ್ತು ಮೂವತ್ತೈದು ವರ್ಷಗಳಿಂದ ಆ ರುಟೀನನ್ನು ಫಾಲೋ ಮಾಡ್ತಾ ಇರೋದ್ರಿಂದ ಅವರು ಬೆಳಗ್ಗೆ ಆರು ಗಂಟೆ ಆರು ಕಾಲಿಗೆ ಮನೆ ಬಿಟ್ಟುಬಿಡ್ತಾರೆ. ಹೋಗಿ ಅಲ್ಲೊಂದು ಸ್ವಲ್ಪ ಹೊತ್ತು ಪೇಪರ್ ಓದ್ತಾರೆ, ಹಾಲೇನಾದರೂ ತೊಗೊಳ್ಳೋದಿದ್ದರೆ ಹಾಲು ತೊಗೊಂಡು ಹಾಗೆ ಊರಿಗೆ ಹೋಗ್ತಾರೆ. ಮತ್ತು ಈ ಟೈಮಲ್ಲಿ ನೀರು ಬಿಡೋದು ಇರುತ್ತೆ ಅಲ್ವಾ, ಈಗ ಪವರ್ ಕಟ್ ಇರುತ್ತೆ, ಆಮೇಲೆ ವಾಲ್ಗಳು ಚೇಂಜ್ ಮಾಡೋದಿರುತ್ತೆ. ಹಾಗಾಗಿ ಅವರು ಆರು ಗಂಟೆಗೆ ಹೋಗ್ತಾರೆ. ಅವರು ಇಲ್ಲಿ ಇರಬೇಕಿದ್ರೆ ಅಂತಲ್ಲ, ಹೊಸನಗರದಲ್ಲಿ ನಾವು ಇದ್ದಾಗ ಕೂಡ ಅವರು ಆರು ಮುಕ್ಕಾ ಸಾರಿ ಏಳು ಮುಕ್ಕಾಲೋ ಎಷ್ಟೊತ್ತಿಗೆ ಒಂದು ಬಸ್ ಇರ್ತಿತ್ತು, ಆ ಬಸ್ಸಿಗೆ ಅವರು ಊರಿಗೆ ಬರ್ತಾಯಿದ್ರು. ನಾನು ಕೂಡ ಎಷ್ಟೊಂದು ಸಲ ಬೈತಿರ್ತೀನಿ, ಇದೇನು ಆಫೀಸಾ, ನೀವು ಎಷ್ಟೊತ್ತಿಗೆ ಹೋದರೂ ಬರುತ್ತೆ, ಏ ಹೆಂಗಾದರೂ ಬರುತ್ತೆ ಅಂತ ಬೈತಿರ್ತೀನಿ. ಆದರೆ ನಮ್ಮ ಮನೆಯವರು ಅದೊಂದು ವಿಷಯದಲ್ಲಿ ನನಗೆ ಅವರನ್ನು ತಿದ್ದೋದಕ್ಕಾಗಿಲ್ಲ. ದೇವ್ರ ತಲೆ ಮೇಲೆ ನಾನೇನಾದರೂ ಹೂವಿಡೋದು ಸ್ವಲ್ಪ ಲೇಟಾದರೂ ಅವ್ರು ಮಾತ್ರ ಬೆಳಗ್ಗೆ ಎದ್ದು ಹೋಗೋದನ್ನ ನೀವು, ನಾನು ಯೂಟ್ಯೂಬ್ ಶುರು ಮಾಡಿ ಹತ್ತತ್ರ ನಾಲ್ಕು ವರ್ಷ ಆಯ್ತಲ್ವ, ಪ್ರತಿ ವೀಡಿಯೋದಲ್ಲೂ ನೀವು ನಾನು ಯಾವಾಗಾದರೂ ತೋರಿಸ್ದಾಗ ಅವ್ರು ಯಾವಾಗಲೂ ಅರ್ಲಿ ಮಾರ್ನಿಂಗೇ ಹೋಗೋದು. ಮನುಷ್ಯಂಗೆ ಏನಂದರೆ ಟೈಮ್ಗೆ ಯಾರು ಬೆಲೆ ಕೊಡ್ತಾರೋ ಅವರು ಸಕ್ಸಸ್ಸನ್ನು ಬೇಗ ಕಾಣ್ತಾರೆ ಅಂತ ನನ್ನ ಒಂದು ಅಭಿಪ್ರಾಯ ಕೂಡ ಹೌದು. ನಾನು ಹಾಗೆಯೇ ಟೆನ್ ತರ್ಟಿ ಅಂದರೆ ಟೆನ್ ತರ್ಟಿಗೆ ಆವಾಗ ವೀಡಿಯೋನ ಪಬ್ಲಿಷ್ ಮಾಡ್ತಾಯಿದ್ದೆ. ಇವಾಗ ಸ್ವಲ್ಪ ಟೆನ್ ಫೋರ್ಟಿ ಫೈ ಆದರೆ ಲೆವೆನ್ ಓ ಕ್ಲಾಕ್ ಒಳಗೆ ನಾನು ಕೂಡ ಆ ವಿಡಿಯೋನ ಪಬ್ಲಿಷ್ ಮಾಡ್ತೀನಿ. ಮನುಷ್ಯ ಯಾವತ್ತೂ ಅಷ್ಟೇ ಟೈಮಿಗೆ ಯಾರು ಬೆಲೆ ಕೊಡ್ತಾರೋ ಅವರು ತುಂಬ ಮುಂದೆ ಬರ್ತಾರೆ ಅಂತ ನನ್ನ ಒಂದು ಅಭಿಪ್ರಾಯ. ಹಾಗೆಯೇ ನಾವೆಲ್ಲಾದರೂ ಹೋಗಬೇಕು ಅಂದರೆ ನಾನು ನಾನು ಎಷ್ಟೋ ಸಲ ಟೈಮ್ನು ಹೇಳಿರ್ತೀನಿ, ಒಂಬತ್ತು ಗಂಟೆಗೆ ಹೊರಡೋಣ ಅಂದಿರ್ತಾರೆ, ನಾವು ಎಂಟು ಮುಕ್ಕಾಲಿಗೆ ಹೊರಟಿರ್ತೀವಿ, ಇಲ್ಲ ಒಂಬತ್ತು ಗಂಟೆ ಒಂಬತ್ತು ಹತ್ತು ನಾವು ಆ ಟೈಮಿಗೆ ಹೊರಡೋದು ಜಾಸ್ತಿ. ತುಂಬ ಜನರ ನೋಡಿದ್ದೀನಿ ಟೈಮಿಗೆ ಸರಿಯಾಗಿರೋ ಕೆಲಸನೂ ಮಾಡಲ್ಲ, ಟೈಮಿಗೆ ಸರಿಯಾಗಿ ಹೋಗೋದು ಇಲ್ಲ. ಅದು ಯಾವುದೇ ಕೆಲಸ ಆಗಿರಲಿ ಆ ಟೈಮಿಗೆ ಸರಿಯಾಗಿ ಹೋಗಬೇಕು, ಟೈಮಿಗೆ ಸರಿಯಾಗಿ ಆ ಕೆಲಸಗಳನ್ನ ಮುಗಿಸಿದ್ರೆ ತುಂಬ ಒಳ್ಳೆಯದು ಅಂತ ನಾವಂತೂ ತುಂಬ ಟೈಮಿಗೆ ಮತ್ತು ಬೆಲೆ ಕೊಡ್ತೀವಿ. ಇಷ್ಟು ವರ್ಷ ಯಾರೂ ನನಗೆ ಆ ಥರ ಕಮೆಂಟನ್ನು ಹಾಕಿರಲಿಲ್ಲ, ಮೊನ್ನೆ ಯಾರೋ ಆ ಥರ ಕಮೆಂಟನ್ನು ಹಾಕಿದರು. ಹಾಗಾಗಿ ನಾನು ಇದನ್ನು ಇಲ್ಲೇ ಮೆನ್ಷನ್ ಮಾಡ್ತಾಯಿದ್ದೀನಿ. ಮತ್ತು ನಾನು ಅವರಿಗೆ ಇದರಲ್ಲಿ ಕೂಡ ಹಾಕಿದ್ದೆ, ತೋಟಕ್ಕೆ ನೀರು ಬಿಡೋದೆಲ್ಲ ಇರುತ್ತೆ ಹಾಗೆ ಅಂತ ಹೇಳಿ. ಕೆಲಸದವರು ಕೂಡ ಇರ್ತಾರೆ, ಬರ್ತಾರೆ, ಅವರು ನಮ್ಮ ಟೈಮಿಗೆ ಅವರು ಬರೋದಿಲ್ಲ. ಹಾಗಾಗಿ ನಮ್ಮ ಕೆಲಸನ ನಾವು ಮಾಡಿಕೊಂಡ್ರೆ ಒಳ್ಳೆಯದಲ್ವ.
ಮುಂಚೆ ಗಾದೆನೇ ಇದೆ, ಹಾಳು ಮಾಡೋದು ಹಾಳು ಅಂತ ಹೇಳಿ. ಹಾಗಾಗಿ ನಾವು ಅದರ ನಮ್ಮ ಕೆಲಸನ ನಾವು ಮಾಡಿಕೊಂಡ್ರೆ ಒಳ್ಳೆಯದು ಅಷ್ಟೇ, ಮತ್ತೇನೂ ಇಲ್ಲ. ಹಾಗೆಯೇ ಈಗ ನಾನು ಈರುಳ್ಳಿನ ಕೂಡ ಹೆಚ್ಕೊತಾ ಇದ್ದೀನಿ ಆಲೂಗಡ್ಡೆ ಪಲ್ಯಕ್ಕೆ. ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ ಆಲೂಗಡ್ಡೆ ಪಲ್ಯನ. ನಮ್ಮ ಶ್ರೇಯು ಮಧ್ಯಾಹ್ನ ಊಟ ಕೂಡ ಮಾಡಲ್ಲ ಅವನು. ಈ ಥರದ್ದೆಲ್ಲ ತಿಂಡಿ ರೊಟ್ಟಿ ಎಲ್ಲ ಆದರೆ ಅನ್ನ ಊಟ ಮಾಡೋದಿಲ್ಲ. ಪಾಪ ಹಾಸ್ಟೆಲಲ್ಲಿ ಹೆಂಗೆ ಊಟ ಮಾಡುತ್ತೋ ಅಂತ ನನಗೆ ಒಂದೊಂದು ಸಲ ಬೇಜಾರು ಅನಿಸುತ್ತೆ, ಅದೇ ಕೇಳ್ತಾ ಇದ್ದೆ. ಏನು ಮಾಡೋಕ್ಕಾಗುತ್ತೆ, ಏನೂ ಇಲ್ದಿದ್ದಾಗ ಮಕ್ಕಳು ಅದಕ್ಕೂ ಕೂಡ ಅಡ್ಜಸ್ಟ್ ಆಗಿಬಿಡ್ತಾರೆ. ಹಾಗೆಯೇ ಆಲೂಗಡ್ಡೆ ಪಲ್ಯಕ್ಕೆ ಈರುಳ್ಳಿ ಕೂಡ ಬೇಯ್ತಾ ಇದೆ. ಈ ಕಡೆ ಆಲೂಗಡ್ಡೆ ಕೂಡ ಮ್ಯಾಶ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಕಾಯಿ ಚಟ್ನಿಗೆ ನಾನು ಕಾಯಿನ ತುರ್ಕೊಂಡು ಬಂದೆ ಹೋಗಿ. ತುರಿದಿದ್ದು ಕೂಡ ಖಾಲಿ ಆಗಿತ್ತು. ಇವತ್ತು ಬೆಳ್ಳುಳ್ಳಿ ಹಾಕಿ ಬೆಳ್ಳುಳ್ಳಿ ಚಟ್ನಿನ ಮಾಡ್ತಾಯಿದ್ದೀನಿ. ಇಡ್ಲಿಗೆ ಶುಂಠಿ ಹಾಕಬೇಡಿ, ಬೆಳ್ಳುಳ್ಳಿ ಹಾಕಿ ಮಾಡಿ. ಹಾಗೆಯೇ ದೋಸೆಗೂ ಕೂಡ ನಾನು ಪುದೀನ ಹಾಕಿ ಇವತ್ತು ಪುದೀನ ಚಟ್ನಿ ಥರ ಮಾಡೋಣ ಅಂದ್ಕೊಂಡೆ. ಶ್ರೇಯು ಪುದೀನ ಅಷ್ಟು ಇಷ್ಟಪಡಲ್ಲ, ಹಾಗಾಗಿ ಇವತ್ತು ಬೆಳ್ಳುಳ್ಳಿ ಚಟ್ನಿ ಮಾಡೋಣ ಅಂತ ಬೆಳ್ಳುಳ್ಳಿ ಚಟ್ನಿನ ಮಾಡ್ತಾಯಿದ್ದೀನಿ. ಹಾಗೆಯೇ ನೆಲ್ಲಿಕಾಯಿ ಜ್ಯೂಸ್ ಕೂಡ ಮಾಡ್ತಾಯಿದ್ದೀನಿ. ನನಗೆ ಮೊನ್ನೆ ಒಬ್ಬರು ಕಮೆಂಟಲ್ಲಿ ಹೇಳಿದರು, ಅಂದರೆ ನೆಲ್ಲಿಕಾಯಿ ಜ್ಯೂಸನ್ನ ತುಂಬ ಹೊತ್ತು ಮಾಡಿ ಇಡಬಾರ್ದು, ಯಾವುದೇ ಥರ ಜ್ಯೂಸ್ ಆದರೂ ಅಷ್ಟೇ ಒಂದು ಗಂಟೆ ಒಳಗೆ ಅದನ್ನು ಕುಡಿಬೇಕು ಅಂತ. ಹೌದು, ನಾನು ಅದಕ್ಕೇ ಇನ್ನೇನು ಕುಡಿಯೋ ಟೈ ನಮ್ಮನೆಯವ್ರು ಬರ್ತಾರೆ ಅನ್ನೋ ಟೈಮಲ್ಲಿ ಮಾಡಿಡ್ತೀನಿ. ಇದನ್ನು ನಾವು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಬೇಕು. ನಂಗೆ ಬೆಳಗ್ಗೆ ಅಷ್ಟು ಬೇಗ ಮಾಡೋಕ್ಕಾಗೋದೇ ಇಲ್ಲ. ಇನ್ಮೇಲೆ ಅದೊಂದು ರೂಢಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನೇ ಕುಡಿಯೋದಿದ್ದರೂ ಬೆಳಗ್ಗೆ ನಾವು ಟೀ ಕುಡಿಯೋದಕ್ಕಿಂತ ಮುಂಚೆ ಅದನ್ನು ಕುಡಿಬೇಕು ಅಂತ. ನಾವು ತಿಂಡಿ ತಿನ್ನೋದಕ್ಕಿಂತ ಮುಂಚೆ ಕುಡಿದ್ಬಿಟ್ಟು ತಿಂಡಿ ತಿಂತೀವಿ. ಹಾಗೆಯೇ ಈರುಳ್ಳಿ ಕೂಡ ಬೆಂದಿತ್ತು, ಅದಕ್ಕೆ ನಾನು ಚೂರು ಅರ್ಶಿಣದ ಪುಡಿ ಹಾಕಿದ್ದೀನಿ. ಹಾಗೆ ಚೂರೇ ಚೂರು ಸಾಂಬಾರು ಪುಡಿನ ಹಾಕಿದ್ದೀನಿ. ಇವತ್ತು ಸ್ವಲ್ಪ ಟೇಸ್ಟ್ ಬದಲಾಯಿಸೋಣ ಅಂತ ಹೇಳಿ. ಶ್ರೇಯುಗೆ ಹೀಗೆ ಉದುರು ಉದುರು ಪಲ್ಯ ಇಷ್ಟ ಆಗುತ್ತಂತೆ. ನಾನು ಅವತ್ತು ಆಲೂಗಡ್ಡೆ ಸಾಗು ಮಾಡಿದ್ದೆ ಗೊತ್ತಾ, ಬಾಂಬೆ ಸಾಗು ಅಂತ, ಆ ಥರ ಮಾಡೋಣ ಅಂತ ಶ್ರೇಯುನ ಕೇಳಿದೆ. ತುಂಬ ಚೆನ್ನಾಗಾಗುತ್ತೆ ಮಗ, ಸೆಟ್ ದೋಸೆ ಥರ ಮಾಡಿಕೊಡ್ತೀನಿ, ಆ ಥರ ತಿಂತೀಯಾ ಅಂತ. ಬೇಡ ಮಮ್ಮಿ, ನಂಗೆ ಇದೇ ಥರನೇ ಮಾಡು ಅಂತ ಹೇಳ್ದ. ಅವನಿಗೆ ಗರಿ ಗರಿಯಾಗಿರಬೇಕು ದೋಸೆ, ಆಲೂಗಡ್ಡೆ ಪಲ್ಯ ಜಾಸ್ತಿ ಇರಬೇಕು, ಹಾಗೆ ತಿನ್ನೋಕೆ ಅಷ್ಟು ಇಷ್ಟಪಡ್ತಾನೆ ಅವನು. ಮತ್ತು ಅವ್ನು ಹೆಂಗೆ ಹೇಳಿದ್ನೋ ಹಾಗೆ ಮಾಡ್ತಾಯಿದ್ದೀನಿ.
ಕಲ್ಲಂಗಡಿ ಹಣ್ಣು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಹಾಗಾಗಿ ಇವತ್ತು ಖಾಲಿ ಮಾಡಿಬಿಡೋಣ ಅಂತ ಬೆಳಗ್ಗೆನೇ ಹೆಚ್ಚುತ್ತಾ ಇದ್ದೀನಿ. ಅದು ಬೆಳಗ್ಗೆ ಹೆಚ್ಚಿಟ್ಟರೆ ಹೋಗ್ತಾ ಬರ್ತಾ ಒಂದೊಂದು ಪೀಸ್ ತಿಂದು ಖಾಲಿ ಆಗಿಬಿಡುತ್ತೆ. ಮಧ್ಯಾಹ್ನ ಹೆಚ್ಚಿದ್ರೆ ಖಾಲಿ ಆಗೋದಿಲ್ಲ, ಹಾಗಾಗಿ ಇವಾಗಲೇ ಹೆಚ್ಚುತ್ತಾ ಇದ್ದೀನಿ. ಕಲ್ಲಂಗಡಿ ಹಣ್ಣು ಮಾತ್ರ ತುಂಬಾ ಚೆನ್ನಾಗಿತ್ತು. ಶ್ರೇಯು ಯಾಕೋ ಗೊತ್ತಿಲ್ಲ, ಈ ಕಲ್ಲಂಗಡಿ ಹಣ್ಣನ್ನ ನಾನೇನಾದ್ರು ಒತ್ತಾಯ ಮಾಡಿದ್ರೆ ತಿಂತಾಯಿದ್ದ, ಇಲ್ಲ ಅಂದರೆ ಅವನು ತಿನ್ನೋದೇ ಇಲ್ಲ. ನನಗೆ ಚಿನ್ನಿಗೆ ತುಂಬ ಇಷ್ಟ ಕಲ್ಲಂಗಡಿ ಹಣ್ಣು. ನಮ್ಮನೆಯವರು ಅವ್ರು ಯಾವುದೇ ಥರದ ಹಣ್ಣು ತಿನ್ನೋದಿಲ್ಲ, ನಾನೇನಾದ್ರು ಒತ್ತಾಯ ಮಾಡಿದ್ರೆ ಒಂದು ಮೂರು ನಾಲ್ಕು ಪೀಸ್ ತಿಂತಾರೆ. ಪಪ್ಪಾಯ ಒಂದು ತುಂಬ ಇಷ್ಟಪಟ್ಟು ತಿಂತಾರೆ, ಯಾಕೋ ಗೊತ್ತಿಲ್ಲ ಪಪ್ಪಾಯ ತರದೆ ತುಂಬ ದಿನ ಆಗಿದೆ. ಏನಾಗಿದೆ ಅಂದರೆ ನಮ್ಮ ರಿಪ್ಪನ್ಪೇಟೆಯಲ್ಲಿ ರೋಡ್ಗಳನ್ನ ಎಲ್ಲ ದೊಡ್ಡ ಮಾಡ್ತಾಯಿದ್ದಾರೆ, ಹಾಗಾಗಿ ಕೆಲವೊಂದು ಅಂಗಡಿಗಳೆಲ್ಲ ತೆಗೆದು ಬಿಟ್ಟಿದ್ದಾರೆ. ಹಾಗಾಗಿ ಹಣ್ಣುಗಳು ಅಂಗಡಿಗಳು ಕೆಲವೊಂದು ಸಲ ಇರುತ್ತೆ, ಕೆಲವೊಂದು ಸಲ ಇರೋದಿಲ್ಲ. ಹಣ್ಣೆಲ್ಲ ಹೆಚ್ಚಿ ಆಯಿತು. ಹಾಗೆ ಶ್ರೇಯು ಬಂದ, ತಲೆಗೆ ಎಣ್ಣೆ ಹಚ್ಚು ಅಂತ ಹೇಳ್ದ. ಹಾಗಾಗಿ ಅವನಿಗೆ ತಲೆಗೆ ಎಣ್ಣೆ ಹಚ್ತಾ ಇದ್ದೀನಿ. ನಾನು ಕೂಡ ಇವತ್ತು ಎಣ್ಣೆ ಹಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ, ಹಾಗೆ ನಾನು ಸ್ವಲ್ಪ ಎಣ್ಣೆನ ಮಾಡಿಟ್ಕೊಂಡಿದ್ದೆ, ದಾಸವಾಳ ಹೂವು, ಎಲೆ, ಆಮೇಲೆ ಮೆಂತ್ಯ, ಆಮೇಲೆ ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿ ಮಾಡಿಟ್ಕೊಂಡಿದ್ದೆ. ಅದಕ್ಕೇ ಈಗ ಆಲ್ಮಂಡ್ ಆಯಿಲ್ನ ಒಂದು ನಾಲ್ಕರಿಂದ ಐದು ಡ್ರಾಪ್ ಹಾಕಿಬಿಟ್ಟು ಹಚ್ತಾ ಇದ್ದೀನಿ. ನಾನು ಕೂಡ ಈಗ ಅದನ್ನೇ ಅಪ್ಲೈ ಮಾಡ್ತೀನಿ. ಹಾಗೆ ಸ್ನಾನಕ್ಕಿಂತ ಮುಂಚೆ ಕೂಡ ನಾನು ಒಂದೊಂದು ದಿನ ಆಲ್ಮಂಡ್ ಆಯಿಲ್ ಇರುತ್ತಲ್ವ, ಒಂದು ಅದನ್ನು ಮೂರು ನಾಲ್ಕು ಡ್ರಾಪ್ ಹಾಕಿಬಿಟ್ಟು ಮುಖಕ್ಕೆಲ್ಲ ಹಚ್ಕೊತೀನಿ. ನೀವು ರಾತ್ರಿ ಮಲಗಬೇಕಿದ್ರೆ ಐಬ್ರೋಸ್ಗೆ ಮತ್ತು ಐ ಲ್ಯಾಶಸ್ಗೆ ಸ್ವಲ್ಪ ಇದ್ರ ಎಣ್ಣೆ, ಹರಳೆಣ್ಣೆ ಇರುತ್ತೆ ಗೊತ್ತಾ, ಅದನ್ನು ಹಚ್ಚಿದ್ರೆ ಕೂದಲು ಚೆನ್ನಾಗಿ ಬರುತ್ತೆ ಅಂತಾರೆ. ಅಂದರೆ ಯಾರಿಗಾದರೂ ಐಬ್ರೋಸ್ ಎಲ್ಲ ಕಮ್ಮಿ ಇತ್ತು ಅಂದರೆ ಅವರು ಆ ಥರ ಹಚ್ಕೊಳ್ಳಿ, ಚೆನ್ನಾಗಾಗುತ್ತೆ. ಶ್ರೇಯು ಯಾಕೋ ಥಂಡಿಯಾಗಿದೆ ಅಂತ ಇದ್ದ, ತಲೆ ಚೆನ್ನಾಗಿ ಮಸಾಜ್ ಮಾಡು ಅಂದ. ಅವನಿಗೆ ಒಂದು ಸ್ವಲ್ಪ ಮಸಾಜ್ ಮಾಡಿದೆ. ಹಾಗೆ ನಮ್ಮ ಮನೆಯವರು ಕೂಡ ಬಂದರು. ನಮ್ಮ ಮನೆಯವರ ಫ್ರೆಂಡಿನ ಮಗ ಬಂದಿದ್ದ, ಅವನು ಅಲ್ಲಿ ಹೋಟ್ಲಿಗೆ ತಿಂಡಿಗೆ ಹೊರಟಿದ್ದಂತೆ. ಅದಕ್ಕೇ ನಮ್ಮ ಮನೆಯವರು ಅವನನ್ನು ಅಲ್ಲಿಗೇನು ಹೋಗ್ತೀಯಾ, ಇಲ್ಲಿಗೆ ಬಾ ಅಂತ ಕರ್ಕೊಂಡು ಬಂದಿದ್ದರು. ಇವತ್ತು ಏನಾಗಿತ್ತು ಅಂದರೆ ದೋಸೆ ನಾನು ರುಬ್ಬಿದ್ದು ಲೇಟಾಗಿತ್ತು, ಹುಳಿ ಬಂದುಬಿಡುತ್ತೆ ಅಂತ ಹೇಳಿ ನಾನು ಏಳುವರೆ ಟೈಮಿಗೆ ರುಬ್ಬಿದ್ದೆ. ಹಾಗಾಗಿ ದೋಸೆ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ. ಹಿಟ್ಟು ಹುಳಿ ಬಂದಿತ್ತು, ಆದರೆ ಉಬ್ಬಿ ಇರಲಿಲ್ಲ. ನಮ್ಮ ಮನೆಯವ್ರು ನೋಡಿ ಎಪ್ರಾನ್ ಕಟ್ಕೊಂಡು ಏನು ಮಾಡ್ತಾ ಇದ್ದಾರೆ ಅಂತ. ಶ್ರೇಯು ಶೂನ ನಾನು ನಿನ್ನೆನೇ ನೆನೆಸಿ ಇಟ್ಟಿದ್ದೆ, ಅದನ್ನು ತೊಳಿರಿ ತೊಳಿರಿ ಅಂತ ಇದ್ದೆ, ನಾನು ಮಾತ್ರ ತೊಳೆಯಲ್ಲ ಅಂತ. ಯಾಕೆ ಅಂತ ನಿಮಗೆ ತೋರಿಸ್ತೀನಿ. ಹೋದ ಸಲ ಅವನು ಬರ್ತಡೇಗೆ ಹೋದಾಗ ವಾಪಸ್ ಕೊಟ್ಟಿದ್ದ ಆ ಶೂನ. ಆ ಶೂನ ತೊಳೆಯೋತ್ತಿಗೆ ನನಗೆ ಎರಡು ದಿನ ಬೇಕಾಯಿತು. ಇದು ತೊಳೆದ ಮೇಲೆ ಆಗಿರೋದು ಇದು. ಅವನದು ಸ್ಕೂಲ್ದು ಕೂಡ ಎರಡು ಶೂ ಇದೆ, ವೈಟು ಬ್ಲ್ಯಾಕ್ ಕಲರ್ದು ಅಲ್ಲೇ ಸ್ಕೂಲಲ್ಲೇ ಬಿಟ್ಟು ಬಂದಿದ್ದಾನಂತೆ. ಅದೇ ನೀನು ಹೊಸದು ಕೊಡಿಸ್ಬೇಕೋ ಏನೋ ಗೊತ್ತಿಲ್ಲ. ಮತ್ತು ಗಮ್ಮೆಲ್ಲ ಬಿಟ್ಟು ಹೋದವು ಅಂತ ಹೇಳಿ ನಾನು ಸಿಟ್ಟು ಮಾಡಿದೆ. ಹಾಗಾಗಿ ತಿಂಡಿ ತಿಂದವರು ಫಸ್ಟು ಶೂನೇ ತೊಳಿತಾ ಇದ್ದಾರೆ ನೋಡಿ. ಈ ಥರ ಶೂ ಮಾಡಿದ್ರೆ ಅದು ಹೆಂಗೆ ತೊಳಿಬೇಕು, ಅದೇ ನಮ್ಮ ಮನೆಯವ್ರು ಬೈತಾಯಿದ್ರು, ಇವಕ್ಕೆ ಎಷ್ಟು ಕೊಡಿಸಿದ್ರು ಇಟ್ಕೊಳ್ಳೋದೇ ಗೊತ್ತಿಲ್ಲ ಅಂತ ಹೇಳಿ. ಅವ್ರು ಮತ್ತೆ ಊರಿಗೆ ಹೋಗಬೇಕಲ್ವ, ಹಾಗಾಗಿ ಬಟ್ಟೆಗೆ ಆ ನೀರೆಲ್ಲ ಹಾರುತ್ತೆ. ಹಾಗಾಗಿ ನಾನು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಇದೆಲ್ಲ ಕೆಲಸ ಮಾಡೋದು. ಇವತ್ತು ಅವ್ರ ಡ್ಯಾಡಿ ಹತ್ರ ಮಾಡಿಸಿದ್ದೀನಿ. ಸಾಕ್ಸ್ ಮಾತ್ರ ನಾನು ಒಗೆದು ಹಾಕಿದೆ. ಒಂದು ಸಲ ಕೈಯಲ್ಲಿ ವಾಶ್ ಮಾಡಿದೆ, ಅದು ಅಷ್ಟು ಕ್ಲೀನ್ ಆಗಿಲ್ಲ. ಆಮೇಲೆ ವಾಷಿಂಗ್ ಮಷಿನ್ ಬಟ್ಟೆ ಹಾಕಿದೆ ಅಲ್ಲ, ಆವಾಗ ಮತ್ತೆ ಎರಡು ಸಲ ವಾಷಿಂಗ್ ಮಷಿನಿಗೆ ಹಾಕಿದ್ಮೇಲೆ ಅದು ಒರ್ಜಿನಲ್ ಕಲರಿಗೆ ಬಂತು. ಅದು ಪಾಪ ಹೆಂಗೆ ಹಾಸ್ಟೆಲಲ್ಲಿ ಇರ್ತಾವೋ ಏನೋ ಅನಿಸುತ್ತೆ ಒಂದೊಂದು ಸಲ. ಆ ಬಟ್ಟೆ ಆ ಬರೆ ನೋಡಿದ್ರೆ ನಿಜ ಹೇಳ್ಬೆ ಹೇಳಬೇಕಂದ್ರೆ ಮಕ್ಕಳನ್ನ ಹಾಸ್ಟೆಲಿಗೆ ಬಿಡೋದೇ ಬೇಡ ಅನಿಸುತ್ತೆ. ಅಲ್ಲಿ ಹಾಸ್ಟೆಲಲ್ಲಿ ಒಂದೊಂದು ಸಲ ನೋಡಿದ್ರೆ ನನಗೆ ಹೊಟ್ಟೆ ಎಲ್ಲ ಉರಿಯುತ್ತೆ, ಆ ಗಲೀಜಾಗಿರೋ ಬಟ್ಟೆಗಳು ಹಾಕ್ಕೊಂಡಿರ್ತವೆ. ನಾನಂತೂ ಒಂದಿನ ಹೋದಾಗ ಶ್ರೇಯ್ ನೋಡಿ ಕಣ್ಣಲ್ಲೇ ನೀರು ಬಂದುಬಿಟ್ಟಿತ್ತು ನನಗೆ. ನಮ್ಮ ಮನೇಲಿ ಇರ್ತಾ ಎರಡು ಸಲ ಮೂರು ಸಲ ಸ್ನಾನ ಮಾಡಿ ಬಟ್ಟೆನ ಪದೇ ಪದೇ ತೆಗಿತಾ ಇದ್ದ. ಅಲ್ಲಿ ಅವನಿರೋ ಯಾಸ ನೋಡಿ ನನಗೆ ಒಂಥರ ಅನಿಸಿತ್ತು. ಹಾಗೆಯೇ ನಮ್ಮ ಮನೆಯವ್ರಿಗೆ ಮಾವಿನಕಾಯಿ ಬಡ್ದು ಕೊಡಿ ಅಂದೆ, ಮನೆ ಎದುರುಗಡೆ ಬಡಿದು ಕೊಟ್ಟು ಹೋಗಿದ್ದಾರೆ. ಅದೆಲ್ಲ ಹಣ್ಣಾಗೋದಕ್ಕಾಗಿದೆ. ಒಂಥರ ಹುಳಿ ಹುಳಿ ಸಿಹಿ ಸಿಹಿ ಚೆನ್ನಾಗಿತ್ತು. ನಾನು ಒಂದು ಪೀಸ್ ತಿಂದೆ. ಅದನ್ನು ನಾನು ಕುಕ್ಕರಲ್ಲಿ ಬೇಯೋದಕ್ಕೆ ಹಾಕ್ತೀನಿ. ಮಾವಿನಕಾಯಿ ನೀರು ಗೊಜ್ಜು ಮಾಡೋಣ ಅಂತ ಹೇಳಿ. ಹಾಗೆಯೇ ಮುಖಕ್ಕೆ ಸ್ವಲ್ಪ ನಾನು ಕಡಲೆ ಹಿಟ್ಟು, ಸ್ವಲ್ಪ ಜೇನುತುಪ್ಪ, ಹಾಗೆ ಮೊಸರು, ಸ್ವಲ್ಪ ಏನದು ನಿಂಬೆ ಹುಳಿನ ಹಾಕಿದ್ದೀನಿ. ಇದನ್ನು ನಾನೀಗ ಎವ್ರಿ ಡೇ ಹಚ್ಚಿದಂಗೆ ಹಚ್ತಾಯಿದ್ದೀನಿ. ಇವಾಗ ತುಂಬ ವ್ಲಾಗಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ ಇದು. ನೀವೇನಾದರೂ ಟ್ಯಾನ್ ಆಗಿದ್ದೀರಾ ಅಂದರೆ ಇದನ್ನು ಖಂಡಿತ ಟ್ರೈ ಮಾಡಿ, ತುಂಬ ಬೇಗ ಟ್ಯಾನ್ ರಿಮೂವ್ ಆಗುತ್ತೆ. ನಮ್ಮ ಶ್ರೇಯುಗೆ ಹಚ್ಚಬೇಕು ಹಚ್ಚಬೇಕು ಅಂತ ಎಷ್ಟು ಕರೆದ್ರೂ ಅವ್ನು ಹಚ್ಕೊಳ್ಳೋದೇ ಇಲ್ಲ. ನಾನಂತೂ ಈಗ ತಪ್ಪಿಸ್ತಾ ಇಲ್ಲ, ಹಚ್ಕೊತಾ ಇದ್ದೀನಿ. ಮುಖಕ್ಕೆ ಹಚ್ಕೊಂಡೆ. ಎಣ್ಣೆ ಇವತ್ತು ಹಚ್ಕೊಳ್ಳೋದು ಬೇಡ ಅಂತ ಅನ್ನಿಸ್ತು, ನಾಳೆ ತಲೆ ಸ್ನಾನ ಮಾಡೋಣ ಅಂತ ಹೇಳಿ ತಲೆಗೆ ಇವತ್ತು ನಾನು ಎಣ್ಣೆ ಹಚ್ಕೊಂಡಿಲ್ಲ. ಶ್ರೇಯುಗೆ ಮಾತ್ರ ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡಿದೆ ಒಂದು ಐದು ನಿಮಿಷ. ಅಲ್ಲಿ ಹಾಸ್ಟೆಲಲ್ಲಿ ಕುತ್ಕೊಂಡ್ರೆ ಬಂದು ಮಾಡ್ತಾರಂತೆ. ನಾನು ಅದೇ ಅಂದೆ, ಅವನು ಇಲ್ಲಿಗೆ ಬಂದಾಗಿಂದ ಮಮ್ಮಿ ಎಣ್ಣೆ ಹಚ್ಚು ಎಣ್ಣೆ ಹಚ್ಚು ಅಂತಾನೆ, ಮಸಾಜ್ ಮಾಡು ಅಂತಾನೆ. ನಂಗೆ ಮಸಾಜೆಲ್ಲ ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಬರೋದಿಲ್ಲ, ನಂಗೆ ಹೆಂಗೆ ಬರುತ್ತೋ ಹಂಗೆ ಮಾಡಿದೆ. ಹಾಸ್ಟೆಲಲ್ಲಿ ಮಾಡ್ತಾರಂತೆ ಮಕ್ಕಳು, ಇವನು ಒಬ್ಬನಿಗೆ ಮಾಡಿದ್ರೆ ಅವರು ಇನ್ನೊಬ್ರಿಗೆ ಮಾಡ್ತಾರಂತೆ. ಹಾಗಾಗಿ ಎಣ್ಣೆ ಬಾಟ್ಲಿ ಬೇಗ ಖಾಲಿಯಾಗಿದೆ. ಖಾಲಿಯಾಗಿದೆಯಲ್ಲ ಮಗ ಹೇಗೆ ಅಂದೆ. ಏ ಮಮ್ಮಿ ಅಲ್ಲಿ ಯಾರಾದರೂ ಕೊಡ್ತಾರೆ, ನಮ್ಮ ನಮ್ಮದೇ ಬೇಕು ಅಂತ ಇಲ್ಲ ಅಂತ ಅಂದ. ಅಷ್ಟೇ. ಹಾಗೆ ನಂದು ಕೆಲಸ ಎಲ್ಲ ಆಯಿತು. ಇನ್ನೇನು ಸ್ನಾನಕ್ಕೆ ಹೋಗೋಣ ಅಂತ ಇದ್ದೆ. ಶ್ರೇಯು ಮಿಲ್ಕ್ ಶೇಕ್ ಮಾಡಿಕೊಡು ಅಂದ. ಮ್ಯಾಂಗೋದು ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡ್ತಾಯಿದ್ದೀನಿ. ಇದು ಒಟ್ಟು ಮಾವಿನ ಹಣ್ಣು ಅಂತ ಅಷ್ಟೇ, ಅದು ವಾಸನೆ ಒಂದಿದೆ, ಆದರೆ ರುಚಿ ಏನೂ ಇಲ್ಲ. ಅದಕ್ಕೇ ನಾನು ಒಂಚೂರು ಸಕ್ಕರೆ ಜಾಸ್ತಿ ಹಾಕಿ ಹಾಲು ಹಾಕಿ ಅವನಿಗೆ ಮಿಲ್ಕ್ ಶೇಕ್ನ ಮಾಡಿಕೊಟ್ಟು ನಾನು ಸ್ನಾನಕ್ಕೆ ಹೋದೆ. ಅಡುಗೆ ಆಗಿಲ್ಲ ಇನ್ನೂ.
ಅನ್ನಕ್ಕೆ ಇಟ್ಟಿದ್ದೀನಿ ನಾನು. ಆಲೂಗಡ್ಡೆ, ಬೀನ್ಸು ಎಲ್ಲ ಹಾಕ್ಬಿಟ್ಟು ಸಾಂಬಾರಿಗೆ ನಾನು ಬೇಯಿಸಿ ಇಟ್ಕೊಂಡಿದ್ದೆ. ಹಾಗೆಯೇ ಮಾವಿನಕಾಯಿ ಬೇಯಿಸಿದ್ದೆ ಅಲ್ಲ, ಅದನ್ನು ಸೋಸ್ಬಿಟ್ಟು ಉಪ್ಪು ಹಾಕಿ ಹಿಂಗೆ ಹಾಕಿ ಒಳ್ಳೆಯದೊಂದು ಒಗ್ಗರಣೆ ಹಾಕಿದ್ದೀನಿ. ಇದು ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ, ಕುಡಿಯೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನಾನಂತೂ ಇವಾಗ ಡೈಲಿ ಮಾಡ್ದಂಗೆ ಮಾಡ್ತಾಯಿದ್ದೀನಿ. ನಮ್ಮನೆಯವ್ರಿಗೆ ಭಾಳ ಇಷ್ಟ. ಊಟ ಆದಮೇಲೆ ಚೆನ್ನಾಗಿ ಒಂದು ಮೂರ್ನಾಲ್ಕು ಲೋಟ ಕುಡಿತಾರೆ ಇದನ್ನು. ಬೇಸಿಗೆಲಿ ನೀರು ಅಂದ್ಬಿಟ್ಟು ಬಾಕಿ ಎಲ್ಲ ಕುಡಿಯೋಣ ಅನಿಸುತ್ತೆ, ಆಸರ ಆದ್ರೂ ನೀರು ಸೇರೋದಿಲ್ಲ. ಅದಕ್ಕೇ ನಾನು ಜಾಸ್ತಿ ಮಜ್ಜಿಗೆ ಮಾಡ್ತೀನಿ, ಇಲ್ಲಾಂದರೆ ಈ ಥರ ನೀರು ಗೊಜ್ಜನ್ನ ಮಾಡ್ತೀನಿ. ಇವತ್ತು ಆಲೂಗಡ್ಡೆ ಹಾಗೆ ಬೀನ್ಸು ಟೊಮೆಟೊ ಎಲ್ಲ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಪುಡಿ ಸ್ವಲ್ಪ ಕಮ್ಮಿ ಆಗಿತ್ತು ಹಾಕಿದ್ದು, ಹಾಗಾಗಿ ಮತ್ತೆ ಸ್ವಲ್ಪ ಸಾಂಬಾರು ಪುಡಿನ ಹಾಕಿದೆ. ಇದು ಸೆಟ್ ದೋಸೆ ಇರುತ್ತೆ ಗೊತ್ತಾ, ಆ ಥರ ಹೊಯ್ಕೊಂಡು ಈ ಸಾಂಬಾರು ಹಚ್ಕೊಂಡು ದೋಸೆ ತಿಂದರೆ ಅದು ಕೂಡ ಚೆನ್ನಾಗಿರುತ್ತೆ. ನಾನು ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡಿದೆ. ಮತ್ತು ಆಲೂಗಡ್ಡೆ ಬೀನ್ಸ್ ಸಾಂಬಾರು ಏನು ಗೊತ್ತಾ, ಇವತ್ತಿನಕ್ಕಿಂತ ನಾಳೆಗೆ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಒಂದು ಒಗ್ಗರಣೆನ ಹಾಕಿದ್ದೀನಿ. ಮತ್ತು ಇದು ಗಟ್ಟಿ ಆದಮೇಲೆ ಅಕ್ಕಿ ರೊಟ್ಟಿಗೆ ಇದನ್ನು ಚಟ್ನಿ ಪುಡಿ ಜೊತೆಗೆ ಮಿಕ್ಸ್ ಮಾಡಿಕೊಂಡು ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ನಮ್ಮಲ್ಲಿ ಏನೋ ಅಂತಾರೆ, ಅದಕ್ಕೆ ಮರ್ತೋಗಿದೆ ನನಗೀಗ. ನಮ್ಮ ಅಜ್ಜಿಯರೆಲ್ಲ ಆ ಥರ ಮಾಡಿ ಇಡ್ತಾಯಿದ್ರು, ನಂಗೆ ಅದ್ರ ಹೆಸರೇ ಮರ್ತೋಗ್ಬಿಟ್ಟಿದೆ ಇವಾಗ. ಉಳ್ದಿರೋ ಸಾಂಬಾರೆಲ್ಲ ಹಾಕಿ ಕುದಿಸಿ ಕುದಿಸಿ ಅದನ್ನು ಮಾಡ್ತಾಯಿದ್ರು. ಹಾಗೆಯೇ ಪಕ್ಕದ ಮನೆಯವರು ಒಂದಷ್ಟು ಹಣ್ಣುಗಳನ್ನ ಕೊಟ್ಟು ಕಳಿಸಿದ್ದಾರೆ. ನಾನು ಅವತ್ತು ಅವರಿಗೆ ಹಬ್ಬದ ದಿನ ಹೋಳಿಗೆ ಮತ್ತು ಚಿತ್ರಾನ್ನ ಕೊಟ್ಟಿದ್ದೆ. ಅವರು ವಾಪಸ್ ತಟ್ಟೆ ಕೊಡಬೇಕಿದ್ರೆ ಇಷ್ಟೊಂದು ಹಣ್ಣು ತಂದಿದ್ದಾರೆ. ನಾನು ದ್ರಾಕ್ಷಿ ಹಣ್ಣನ್ನು ಶ್ರೇಯಿಗೆ ಉಪ್ಪಾಕಿ ತೊಳೆದು ಕೊಟ್ಟೆ. ಅವನು ದ್ರಾಕ್ಷಿ ಹಣ್ಣು ತಿಂತಾ ಇದ್ದಾನೆ, ನಾನೀಗ ಕಲ್ಲಂಗಡಿ ಹಣ್ಣನ್ನು ತಿಂತಾ ಇದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.